ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದಷ್ಟು ಜಿಯೋ ಪಾಲಿಟಿಕಲ್ ವಿಷಯಗಳು, ತುಂಬ ಕುತೂಹಲಕಾರಿಯಾದಂಥ ಒಂದಷ್ಟು ವಿಷಯಗಳನ್ನು ತಮಗೀಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇರಾನ್ನ ರಾಜಧಾನಿ ಟೆಹರಾನ್. ಟೆಹರಾನ್ನಲ್ಲಿ ನಿನ್ನೆ ಭಾಳ ದೊಡ್ಡ ಮಟ್ಟದ ಒಂದು ಜನಾಜಾ ನಡೆಯಿತು. ಜನಾಜಾ ಅಂದರೆ ಅಂತಿಮ ಸಂಸ್ಕಾರದ ಯಾತ್ರೆ, ಅಂತಿಮ ಯಾತ್ರೆ. ಸುಮಾರು ಅರವತ್ತು ಜನರ ಪಾರ್ಥಿವ ಶರೀರಗಳನ್ನು ನಿನ್ನೆ ದಫನ್ ಮಾಡಲಾಯಿತು. ಯಾರು ಅಂತ ಕೇಳಬೇಕು ನೀವು, ಅರವತ್ತು ಜನ ಯಾರಪ್ಪ? ಯಾವ ಇಸ್ರೇಲ್ ಇರಾನ್ ಅಮೇರಿಕಾ ಯುದ್ಧ ನಡೆಯಿತೋ ಆ ಸಂದರ್ಭದಲ್ಲಿ ಹತರಾದಂಥ ಹದಿನೈದು ಅಣುವಿಜ್ಞಾನಿಗಳು, ಮೂವತ್ತು ಜನ ಸೇನಾಧಿಕಾರಿಗಳು, ಉಳಿದ ಹದಿನೈದು ಜನ ಇತರೆ ಜನರ ಸೇರಿಸಿ ಒಟ್ಟಿಗೆ ಅರವತ್ತು ಜನರ ಸಾಮೂಹಿಕವಾದಂಥ ಒಂದು ದಫನ್ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಜನ ಪಾಲ್ಗೊಂಡದ್ದು ನೋಡಿಬಿಟ್ರೆ ಕಕ್ಕಾಬಿಕ್ಕಿ ಆಗಿಬಿಡ್ಬೇಕು, ಆ ಥರ ಲಕ್ಷಗಟ್ಟಲೆ ಜನ ಜನಾಜಾದಲ್ಲಿ ಪಾಲ್ಗೊಂಡಿದ್ದರು. ವಿಜಯೋತ್ಸವ ಅಂತ ಹೇಳ್ಕೊಂಡು ಇರಾನ್ನಲ್ಲಿ ಯಾವ ರೀತಿಯ ಸಡಗರದಿಂದ ಸಂಭ್ರಮದಿಂದ ವಿಜಯೋತ್ಸವ ಆಚರಿಸಲಾಗಿತ್ತು ಅಂದರೆ ಒಂದೇ ಒಂದು ಹೆಣ ಅವ್ರದ್ದು ಬಿದ್ದಿಲ್ಲ ಅನ್ನೋ ರೀತಿಯಲ್ಲಿ ಅವರು ಭ್ರಮಿತರಾಗಿ ಅದರ ಹರ್ಷೋದ್ಗಾರದೊಂದಿಗೆ ವಿಜಯೋತ್ಸವವನ್ನು ಆಚರಿಸಿದರು. ನೋಡಿದರೆ ಅರವತ್ತು ಜನರ ಅಂತಿಮ ಯಾತ್ರೆ. ಇದರಲ್ಲಿ ಅಲ್ಲಿಯ ಸ್ಪೀಕರ್ ಪಾಲ್ಗೊಂಡಿದ್ದರು, ಅಲ್ಲಿಯ ಉಳಿದ ಸಚಿವರು ಯಾರಿದ್ದಾರೋ ಅವರು ಪಾಲ್ಗೊಂಡಿದ್ದರು. ಆಮೇಲೆ ಚೀಫ್ ಜಸ್ಟಿಸ್ ಆಫ್ ಇದು ಇರಾನ್, ಅಲ್ಲಿ ಕೋರ್ಟ್ನ ಚೀಫ್ ಜಸ್ಟಿಸ್ ಪಾಲ್ಗೊಂಡಿದ್ದರು. ಪಾಲ್ಗೊಳ್ಳದೇ ಇರುವ ವ್ಯಕ್ತಿ ಒಬ್ಬರೇ ಒಬ್ಬರು, ಯಾರವರು? AyatullahAliKhamneieh. ಈತ ಮಾತ್ರ ಅದರಲ್ಲಿ ಪಾಲ್ಗೊಂಡಿರಲಿಲ್ಲ. ಯಾವುದೇ ಸಾರ್ವಜನಿಕ ಸಮಾರಂಭ ಆದರೂ, ಯಾವುದೇ ಕಾರ್ಯಕ್ರಮ ಇದ್ದರೂ, ಯಾವುದೇ ಈ ರೀತಿಯ ಜನಾಜ ಇದ್ದರೂ ಸರಿಯಾಗಿ ಬಂದು ಹಾಜರಾಗುವಂಥ ಈ ಖಾಮ್ನಿಯೇ ಈ ಜನಾಜಾದಲ್ಲಿ ಪಾಲ್ಗೊಂಡಿರಲಿಲ್ಲ. ಕಾರಣ ಏನು ನೋಡಿ, ಖಾಮ್ನಿಯಗೆ ತುಂಬ ಚೆನ್ನಾಗಿ ಗೊತ್ತಿದೆ ಏನಂತ, ನಾನು ಹೊರಗಡೆ ಕಂಡ್ರೆ ಸಾಕು ಇಸ್ರೇಲ್ ಅವರು ನನ್ನ ಮುಗಿಸ್ತಾರೆ ಅಂತ. ಅವ್ರೇನು ಅಮೇರಿಕೆ ಒಪ್ಪಿಗೆ ತಗೋಬೇಕಾಗಿಲ್ಲ, ಈತ ಎಲ್ಲಿದ್ದಾನೆ ಅಂತ ಸ್ವಲ್ಪ ಸುಳಿವು ಸಿಕ್ಬಿಟ್ರೆ ಸಾಕು ಅವನನ್ನು ಮುಗಿಸ್ತಾರೆ. ಯಾವ ಬಂಕರ್ನಲ್ಲಿದ್ದಾನೆ ಅಂತ ಗೊತ್ತಾದರೆ ಬಂಕರ್ ಬಸ್ಟರ್ಗಳನ್ನ ಬಳಸಿ ಒಳಗಡೆ ಹೋಗಿ ಸೀಳಿಕೊಂಡು ಹೋಗಿ ಸಾಯಿಸಬೇಕು ಅಂಥ ಕ್ಷಿಪಣಿಗಳನ್ನು ಬಿಟ್ಟು ಈತನನ್ನು ಮುಗಿಸ್ತಾರೆ. ಇತ್ಲಾಗ ಅಮೇರಿಕ ಒಂದು ಮಾತನ್ನು ಹೇಳ್ತದೆ. ಏನಂತ ಹೇಳ್ತದೆ? DonaldTrump ಒಂದು ಸುದೀರ್ಘವಾದಂಥ ಟ್ವೀಟ್ ಮಾಡಿದ್ದಾರೆ ನಿನ್ನೆ. ಇಡೀ ಇರಾನ್ ಪೂರ್ತಿ ಹತಾಹತ ಆಗಿಬಿಟ್ಟಿದೆ, ಅಲ್ಲಿ ಅವರು ಇಡೀ ನೆಟ್ವರ್ಕ್ ಏನಿತ್ತು, ಪರಮಾಣು ಸಂಶೋಧನಾಲಯ, ಪರಮಾಣು ಪ್ರಯೋಗಾಲಯ, ಅವರ ಶಸ್ತ್ರಾಗಾರ ಇವೆಲ್ಲ ಏನಿದಾವಲ್ಲ ಅವೆಲ್ಲವೂ ಕೂಡ ಧೂಳಿಪಟ ಆಗಿದ್ದಾವೆ, ಯಾವ ಉಳಿದಿಲ್ಲ. ಯುರೇನಿಯಂ ಎನ್ರಿಚ್ಮೆಂಟ್ ಪ್ಲ್ಯಾಂಟ್ ಪೂರ್ತಿ ಮುಗಿಸಿದೆ ನಾವು, ಯುರೇನಿಯಂ ದಾಸ್ತಾನಿಲ್ಲ.
ಈ ಇರಾನು ಸುಳ್ಳು ಹೇಳ್ತಾ ಇದೆ, ನಮ್ಮ ಮೇಲೆ ಯಾವುದೇ ರೀತಿಯ ದಾಳಿ ಆಗಿಲ್ಲ, ಎಲ್ಲವನ್ನು ನಾವು ಹಾಗೆ ಉಳಿಸ್ಕೊಂಡಿದ್ದೇವೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಬಟ್ ಎಲ್ಲವೂ ಕೂಡ ಸರ್ವನಾಶ ಆಗಿದೆ. ಅಷ್ಟೇ ಅಲ್ಲ, ನಾನು ಭಾಳ ತಪ್ಪು ಮಾಡಿಬಿಟ್ಟೆ, ಆ ಅಯಾತುಲ್ಲಾ ಖೊಮೇನಿ ಏನಿದ್ದಾನೆ ಆತನನ್ನು ಮುಗಿಸ್ಬಿಡ್ಬೇಕಾಗಿತ್ತು, ಆತನನ್ನು ಮುಗಿಸ್ಲಿಲ್ಲ ನಾನು. ಆತ ಯಾವ ಬಂಕರ್ನಲ್ಲಿದ್ದಾನೆ ಅಂತ ಕೂಡ ನನಗೆ ಗೊತ್ತಿತ್ತು, ಆದರೆ ಆತನನ್ನು ನಾವು ಕಾಪಾಡಿದ್ವಿ, ಕಾಪಾಡಿದ್ದೇ ತಪ್ಪಾಗಿದೆ. ಯಾಕೆ ಅಂತಂದರೆ ಈಗ ನಾವು ಕಾಪಾಡಿದ್ದರಿಂದಾಗಿ ಅಮೆರಿಕ ವಿರುದ್ಧ ಈತ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಯಾಕೆ ಹಿಂಗೆ ಹೇಳಿದರು ಯಾಕೆ ಹೇಳಿದರು ಅಂದರೆ ಆ ಕಡೆಯಿಂದ ಅಯಾತುಲ್ಲಾ ಖೊಮೇನಿ ಕಡೆಯಿಂದ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಅಮೇರಿಕ ಅನಗತ್ಯವಾಗಿ ದಾಳಿ ಮಾಡಿದೆ, ನಮ್ಮ ಯಾವುದೇ ಯುರೇನಿಯಂ ಪ್ಲ್ಯಾಂಟ್ ಮೇಲೆ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದ ಯಾವುದೇ ತೊಂದರೆ ಆಗಿಲ್ಲ, ನಾವು ಎಲ್ಲವನ್ನೂ ಸರಿ ಮಾಡ್ಕೊಳ್ಳಿಕ್ಕೆ ಸಿದ್ಧರಿದ್ದೇವೆ, ಈ ರೀತಿ ಹೇಳಿಕೆಯನ್ನು ಅವ್ರು ಕೊಡ್ತಾ ಇದ್ದಾರೆ. ನನಗೆ ಬಹುಶಃ ಈ DonaldTrump ಬಗ್ಗೆ ಏನು ಅನಿಸುತ್ತೆ ಅಂದರೆ, ನೇರವಾಗಿ ಹುಚ್ಚಾಸ್ಪತ್ರೆಯಿಂದ ಈತ ಬಂದು ಚುನಾವಣೆಗೆ ನಿಂತಿದ್ದಾನೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಪ್ರತಿ ದಿವಸ ಒಂದೊಂದು ರೀತಿ ಹೇಳಿಕೆಯನ್ನು ಕೊಡ್ತಾರೆ. ಮೊದಲು ಕೊಟ್ಟಂಥ ಹೇಳಿಕೆ ಏನಿತ್ತು ಅಂತಂದರೆ, ಇರಾನು ನಮಗೆ ಮುಂಚೆ ಹೇಳಿತ್ತು, ನಿಮ್ಮ ಬೇಸ್ ಮೇಲೆ ನಾವು ದಾಳಿ ಮಾಡ್ತೀವಿ ಅಂತ ಹೇಳಿತ್ತು ಕತಾರಲ್ಲಿ, ಹೀಗಾಗಿ ನಮ್ಮ ಎಲ್ಲ ಎಕ್ವಿಪ್ಮೆಂಟ್ಗಳನ್ನು ತಕ್ಕೊಂಡ್ಬಿಟ್ಟಿದ್ವಿ, ಸುಮ್ಮನೆ ಒಂದು ಹದಿಮೂರು ಕ್ಷಿಪಣಿಗಳು ಬಂದವು, ಅದನ್ನು ನಾವೆಲ್ಲ ಹೊಡೆದು ಹಾಕಿದ್ವಿ, ಹನ್ನೆರಡರಲ್ಲಿ ಒಂದು ಸಮುದ್ರದ ಕಡೆ ಹೋಯಿತು, ನಮ್ಮದು ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಈ ರೀತಿಯಾದ ಹೇಳಿಕೆ ಕೊಡುತ್ತೆ. ಈಗ ನೋಡಿದರೆ ಇರಾನು ಅಮೇರಿಕೆಯನ್ನು ಬೈತಾ ಇದೆ, ಅಮೇರಿಕಾ ಇರಾನ್ ಅಯತುಲ್ಲಾ ಖೊಮೇನಿಯನ್ನು ಹೊಡಿಬೇಕು ಅಂತ ನಮ್ಮ ಕೈಯಲ್ಲೇ ಇತ್ತು, ನಾವು ಹೊಡಿಲಿಲ್ಲ, ಬಚಾವ್ ಮಾಡಿದ್ವಿ, ತಪ್ಪಾಯಿತು, ಹೊಡೆದು ಬಿಡಬೇಕಾಗಿತ್ತು ಅಂತ ಈಗ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿವರೆಗೂ ನಾವು ಹೇಳ್ತಾ ಇದ್ದಂಥ ವಿಷಯಗಳಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳು ಅನ್ನೋದು ನಮಗೆ ಅನುಮಾನ ಆಗುವ ರೀತಿಯಲ್ಲಿ ಇವರ ಹೇಳಿಕೆಗಳು ದಿನಕ್ಕೆ ದಿನ ಬದಲ ಬದಲಾಗ್ತಾ ಇದ್ದಾವೆ. ಇಡೀ ಈ ಹನ್ನೆರಡು ದಿವಸದ ಯುದ್ಧ ನಡೀತಲ್ಲ, ಈ ಹನ್ನೆರಡು ದಿವಸದ ಯುದ್ಧ ಕೂಡ ಸಂಪೂರ್ಣವಾದಂಥ ಗೊಂದಲಮಯವಾದದ್ದು. ಇರಾನ್ನ ಹೇಳಿಕೆನೇ ಬೇರೆ, ಇಸ್ರೇಲ್ ಹೇಳಿಕೆನೇ ಬೇರೆ, ಅಮೇರಿಕದ ಹೇಳಿಕೆನೇ ಬೇರೆ. ಇವತ್ತು ಹೇಳಿದ್ದನ್ನು ನಾಳೆ ಬೆಳಿಗ್ಗೆ ಉಳಿಸ್ಕೊಳ್ಳೋದಿಲ್ಲ, ನಾಳೆ ಇನ್ನೂ ಚೇಂಜ್ ಆಗುತ್ತೆ. ಹಾಗೆ ನೋಡಿದರೆ ನಿಖರವಾದಂಥ ಸುದ್ದಿ, ನಿಖರವಾದ ಮಾಹಿತಿಯನ್ನು ಹಂಚಿದ್ದು ಭಾರತದ ಆಪರೇಷನ್ ಸಿಂಧೂರ್ ಮಾತ್ರ. ಕರೆಕ್ಟಾಗಿ ಹೇಳಿದ್ರು ಅವರು, ನಾವು ಅವ್ರದ್ದು ಒಂಬತ್ತು ಮರ್ಕಸ್ ಹೊಡೆದಿದ್ದೀವಿ, ಹನ್ನೆರಡರಲ್ಲಿ ಹನ್ನೊಂದು ಏರ್ವೇಸ್ ಹೊಡೆದಿದ್ದೀವಿ. ಸ್ಪಷ್ಟವಾಗಿ ಹೆಸರು, ಲೊಕೇಶನ್ನು ಮತ್ತು ಅದರ ಸ್ಯಾಟಲೈಟ್ ಫೋಟೋ, ಮುಂಚೆ ಹೇಗಿತ್ತು ಅದರ ಫೋಟೋ, ಈಗ ನಾವು ಧ್ವಂಸಗೊಳಿಸಿದ ಮೇಲೆ ಯಾವ ರೀತಿ ಇದೆ ಆ ಫೋಟೋ ಫೋಟೋ. ಮರ್ಕಜ್ಜು ಮುಂಚೆ ಮರ್ಕಜ್ ಹೇಗಿತ್ತು, ಮರ್ಕಜ್ನ ಯಾವ ಭಾಗದಲ್ಲಿ ಹೊಡೆದಿದ್ದೀವಿ ನಾವು ಮತ್ತು ಈಗ ಯಾವ ಸ್ಥಿತಿಯಲ್ಲಿದೆ, ಇಷ್ಟೂ ಕೂಡ ವಿತ್ ಫೋಟೋ ಸ್ಯಾಟಲೈಟ್ ಪಿಕ್ಚರ್ ಜೊತೆ ನಮ್ಮಲ್ಲಿ ನ್ಯೂಸ್ ಬ್ರೀಫಿಂಗ್ ಮಾಡಲಾಯಿತು. ಅದು ಯಾರು ನಮ್ಮ ಡಿ ಜಿ ಆಪರೇಷನ್ಸ್ಗಳು ಬಂದು ಅದರ ಬ್ರೀಫಿಂಗ್ ಮಾಡಿದರು. ಯಾರೋ ಪತ್ರಿಕಾಗೋಷ್ಠಿ ಮಾಡಿದ್ದಲ್ಲ, ಎಲ್ಲೋ ಸುದ್ದಿಯನ್ನು ಕೊಟ್ಟದ್ದಲ್ಲ, ಖಚಿತವಾಗಿ ಅಧಿಕೃತವಾಗಿ ಮಾಹಿತಿ ಕೊಟ್ಟದ್ದು. ಅದಾದಮೇಲೆ ನಮ್ಮ ರಾಹುಲ್ ಗಾಂಧಿ ಅವರು ಅದರ ಬಗ್ಗೆ ಭಾಳಷ್ಟು ವಿವಾದಗಳನ್ನ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಗೊಂದಲವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಓಡಿ ಹೋಗಿರುವಂಥ ಉಗ್ರರು ಎಲ್ಲಿದ್ದಾರೆ ಹಿಡ್ಕೊಂಬಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂದರು.
ಯಾವುದು ಪಹಲ್ಗಾಮ್ದು ಓಡ್ ಹೋಗಿದ್ರಲ್ಲ, ಅವ್ರು ಎಲ್ಲಿದ್ದಾರೆ, ಹಿಡಿದಿದ್ದೀರಾ, ಅದ್ರ ಬಗ್ಗೆ ಹೇಳಿ ಅಂದರು. ಆಮೇಲೆ ನಮ್ಮ ಎಷ್ಟು ಎದ್ದು ಯುದ್ಧ ವಿಮಾನ ಹೋಗಿದ್ದಾವೆ ಅಂತ ಹೇಳಿದರು. ಇವತ್ತೇನು ಟೆಹರಾನ್ನಲ್ಲಿ ಈ ರೀತಿಯಾದಂಥ ಅಂತಿಮ ಯಾತ್ರೆ ನಡೀತಲ್ಲ ಅರವತ್ತು ಜನರದು, ಅದೇ ರೀತಿ ಭಾರತದಲ್ಲಿ ಒಂದು ನಾಲ್ಕೈದು ಜನರು ಯಾರಾದರೂ ಹೋಗಿ ಈ ರೀತಿ ಸಾಮೂಹಿಕವಾದಂಥ ಅಂತಿಮ ಯಾತ್ರೆ ಮಾಡಿದರೆ, ಜನಾಜ ಹೋಗಿದ್ರೆ ಸರ್ಕಾರ ಕೆಳಗಿಳಿಬೇಕು ಅಂತ ಇಡೀ ದೇಶದ ವಿಪಕ್ಷಗಳೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿಬಿಡೋರು. ನಮ್ಮ ಯಾವುದಾದ್ರೂ ಒಂದಷ್ಟು ಜನರ ಪಾರ್ಥಿವ ಶರೀರವನ್ನು ಕಳ್ಕೊಂಡು ಕ ಅಂತಿಮ ಯಾತ್ರೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದ್ರೆ ಈ ದೇಶದ ವಿಪಕ್ಷಗಳು ನರೇಂದ್ರ ಮೋದಿನ ಕೆಳಗಿಳಿ ಅಂತ ಹೇಳಿರೋರು. ಅಲ್ಲಿ ಅರವತ್ತು ಜನರ ಜನಾಜ ನಡೆದದ್ದು, ಅವರು ಅದನ್ನು ಜೀರ್ಣಿಸಿಕೊಂಡಿದ್ದಾರೆ. ಅದಾದ ಮೇಲೆ ಮತ್ತೆ ಯುದ್ಧ ಮಾಡುವಂಥ ಮನಸ್ಥಿತಿಯಲ್ಲಿದ್ದಾರೆ ಅವರು. ಮಾಡಲಿಕ್ಕಾಗತ್ತೋ ಆಗಲ್ವೋ ಬೇರೆ ವಿಚಾರ. ಈಗ ಇರಾನ್ ಪರಿಸ್ಥಿತಿಯಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ನೋಡಿ, ಇಸ್ರೇಲ್ ಯಾವ ರೀತಿ ಇವ್ರನ್ನ ಮುಗಿಸ್ತಾ ಬಂತು ಅಂದರೆ, ಮೊದಲು ಹಮಾಸ್ ಉಗ್ರನ್ನ ಸಂಪೂರ್ಣವಾಗಿ ಮುಗಿಸಾಕಿದ್ರು. ಅದಾದಮೇಲೆ ಅವ್ರ ಮೇಲೆ ಮುಗಿಬಿದ್ದವ್ರು ಯಾರು? ಹೌತಿ ಉಗ್ರರು ಬಂದರು. ಅದಕ್ಕಿಂತ ಮುಂಚೆ ಹಿಜ್ಬುಲ್ಲಾದವ್ರು ಬಂದರು. ಹಿಜ್ಬುಲ್ಲಾದವ್ರನ್ನ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಎಲ್ಲರನ್ನೂ ಮುಗಿಸಿದರು. ಹಿಜ್ಬುಲ್ಲಾ ನಾಯಕನಿಂದ ಹಿಡಿದು ಉಪನಾಯಕನಿಂದ ಹಿಡಿದು ಹಿಜ್ಬುಲ್ಲಾ ಪಡೆಯನ್ನೇ ಮುಗಿಸಾಕಿದ್ರು. ಅದಾದಮೇಲೆ ಹೌತಿ ಉಗ್ರರು ಮರ್ಚೆಂಟ್ ಶಿಪ್ಗಳ ಮೇಲೆ ದಾಳಿ ಮಾಡುವ ಮೂಲಕ ಸಮುದ್ರದ ಒಳಗಡೆ ಕಿರಿಕಿರಿ ಮಾಡೋ ಪ್ರಯತ್ನ ಮಾಡಿದರು. ಹೌತಿ ಉಗ್ರನ ಮುಗಿಸಿದರು. ಇರಾನ್ ಯಾರ್ಯಾರನ್ನ ಆಶ್ರಯ ಕೊಟ್ಟು ಸಾಕಿ ಇಸ್ರೇಲ್ನ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಅವ್ರದ್ದೆಲ್ಲ ಕತೆ ಮುಗಿದು ಹೋಯ್ತು. ಈಗ ಈಗ ಖಚಿತಪಡಿಸಿದ್ದೇನಪ್ಪ ಈ ಜನಾಜಾದಿಂದ ಅಂದರೆ, ಹದಿನೈದು ಜನ ಅಣುವಿಜ್ಞಾನಿಗಳು ಸತ್ತೋಗಿರೋದು ನಿಜ, ಒಂದು ಮೂವತ್ತು ಜನ ಸೇನಾಧಿಕಾರಿಗಳು ಸತ್ತೋಗಿರೋದು ನಿಜ, ಉಳಿದ ಹದಿನೈದು ಜನ ಬಹಳ ಮುಖ್ಯವಾದಂಥ ವ್ಯಕ್ತಿಗಳು ಸತ್ತೋಗಿರೋದು ನಿಜ ಅನ್ನೋದು ಅಫಿಷಿಯಲ್ ಆಗಿ ಸಾಬೀತಾಗೋಯ್ತು. ಮಜಾ ಕೇಳ್ಬೇಕು. ಈಗ ಇನ್ನೊಂದು ಮಜಾ ಆಗಿದೆ ಪಾಕಿಸ್ತಾನದಲ್ಲಿ ಹೊಸಾದ ಡೆವಲಪ್ಮೆಂಟ್ ಕೇಳ್ಬೇಕು ನೀವು. ನೋಡಿ, ಯಾವುದಾದ್ರೂ ಒಂದು ಸರ್ಕಾರ ನಾವು ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ ಅಂತ ಯಾವುದಕ್ಕೆ ಹೇಳ್ತಾರೆ? ಯಾವುದಾದ್ರೂ ಕಚೇರಿ ಇದ್ದರೆ ಅಪ್ಗ್ರೇಡ್ ಮಾಡಿದ್ದೆ ಅಂತ, ಅಥವಾ ಯಾವುದಾದ್ರೂ ಯೂನಿವರ್ಸಿಟಿ ಇದ್ದರೆ ಅದನ್ನು ಅಪ್ಗ್ರೇಡ್ ಮಾಡ್ತಾರೆ. ಅದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕ್ತೀವಿ, ಸ್ಯಾಟಲೈಟಿಗೆ ಕನೆಕ್ಟ್ ಮಾಡ್ತೀವಿ, ಬೇರೆ ಬೇರೆ ಪ್ರಯೋಗಾಲಯ ಮಾಡ್ತೀವಿ, ಈ ರೀತಿಯಾಗಿ ಹೇಳಿ ದೇಶವನ್ನು ಮುನ್ನಡೆಸುವ ಪ್ರಯತ್ನ ಮಾಡ್ತಾರೆ. ಆಸ್ಪತ್ರೆ ಇದ್ದರೆ ಆಸ್ಪತ್ರೆ. ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದೆ ಪಾಕಿಸ್ತಾನ, ಕೇಳಿದರೆ ನೀವು ನಕ್ಬಿಡ್ತೀರಿ. ಏನಂತ ಹೇಳಿರ್ಬೋದು ಹೇಳಿ ನೋಡೋಣ. ಯಾವ ಒಂಬತ್ತು ಮರ್ಕಜ್ಗಳನ್ನು, ಮರ್ಕಜ್ ಅಂದರೆ ಉಗ್ರರು ವಾಸ ಮಾಡ್ತಾ ಇದ್ದಂಥ ಮರ್ಕಜ್ಗಳಿವು, ಬಿಲ್ಡಿಂಗ್ಗಳಿವು, ಅದನ್ನು ಒಂಬತ್ತು ಮರ್ಕಜ್ಗಳನ್ನು ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಸೈನ್ಯ ಹೊಡೆದಾಕಿತ್ತು. ಸರ್ಕಾರ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದೆ ಪಾಕಿಸ್ತಾನಿ ಸರ್ಕಾರ, ಯಾವ ಒಂಬತ್ತು ಮರ್ಕಜ್ಗಳನ್ನು ಭಾರತದ ಸೈನ್ಯ ನಾಶ ಮಾಡಿತ್ತೋ ಅವನ್ನು ರೀಬಿಲ್ಡ್ ಮಾಡ್ತಾ ಇದ್ದೀವಿ ಮತ್ತು ಅದನ್ನು ಟೆಕ್ನಾಲಜಿಕಲಿ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, ತಾಂತ್ರಿಕವಾಗಿ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಯಾವುದನ್ನು? ಉಗ್ರರ ಅಡ್ಡೆಗಳನ್ನು ತಾಂತ್ರಿಕವಾಗಿ, ನನಗೆ ಹೇಳಲಿಕ್ಕೆ ನಗು ಬರ್ತಲ್ರಿ, ತಾ ಉಗ್ರರ ಅಡ್ಡೆಗಳನ್ನು ತಾಂತ್ರಿಕವಾಗಿ ಅತ್ಯಾಧುನಿಕಗೊಳಿಸುವ ಕೆಲಸ ನಡೀತಾ ಇದೆ ಅಂತೆ. ಅದನ್ನು ಅಲ್ಲಿಯ ಸಚಿವ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಏನು ಮಾಡ್ತಾರೆ ಹಂಗಾರೆ? ಇನ್ನು ಮುಂದೆ ಯಾರಾದರೂ ಅದ್ರ ಮೇಲೆ ದಾಳಿ ಮಾಡಲಾರ್ದಂಗೆ ಹೊರಗಡೆ ಸಿ ಸಿ ಟಿ ವಿ ಹಾಕ್ತಾರೆ. ಆಮೇಲೆ ಯಾವುದೇ ಬಂದು ಮಿಸೈಲ್ ಗಿಸೈಲ್ ಬಂದು ಈ ಉಗ್ರರ ಅಡ್ಡೆಯನ್ನು ಹೊಡೆಯಲಾರದ ಹಾಗೆ ಅದಕ್ಕೆ ಏರ್ ಡಿಫೆನ್ಸ್ ಸಿಸ್ಟಮ್ ಮಾಡ್ತಾರೆ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕ್ತಾರೆ. ಈ ರೀತಿಯ ಕೆಲಸಗಳನ್ನು ಜನರ ತೆರಿಗೆಯ ದುಡ್ಡು ತಗೊಂಡೋಗಿ ಉಗ್ರರನ್ನು ಮೇಂಟೈನ್ ಮಾಡೋ ಕೆಲಸವನ್ನು ಮಾಡ್ತಾರೆ. HilaryClinton ಒಂದು ಮಾತನ್ನು ಹೇಳಿದರು, ಯಾರು ತಮ್ಮ ಹಿತ್ತಲಲ್ಲಿ ಹಾವುಗಳನ್ನು ಸಾಕುತ್ತಾರೋ ಆ ಹಾವುಗಳು ಕೇವಲ ಶತ್ರುಗಳನ್ನು ಮಾತ್ರ ಸಾಯಿಸೋದಿಲ್ಲ, ಯಾವ ಮನೆಯಲ್ಲಿ ಸಾಕಲಾಗಿದೆಯಲ್ಲ ಮನೆಯಲ್ಲಿರೋರನ್ನು ಕಚ್ಚಿ ಸಾಯಿಸ್ತವೆ ಅಂತ ಹಿಲರಿ ಕ್ಲಿಂಟನ್ನು ಪಾಕಿಸ್ತಾನದ ಕುರಿತಾಗಿ ಪಾಕಿಸ್ತಾನದಲ್ಲಿರುವಾಗಲೇ HilaryClinton ಹೇಳಿರೋ ಮಾತು. ಇವತ್ತು ಅದಕ್ಕೆ ಸಾಕ್ಷಿ ಮತ್ತೊಂದು ಘಟನೆ ಆಗಿದೆ. ಈ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ ಅಂತಿದೆಯಲ್ಲ, ಆ ತೆಹರಿಕೆ Taliban Pakistan same ditto to ditto Pulwama ದಾಳಿ ಆಯ್ತಲ್ಲ, ಅದೇ ರೀತಿಯ ದಾಳಿಯನ್ನು ಅವ್ರ ದೇಶದಲ್ಲಿ ಮಾಡಿದೆ. ಈ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ ಒಂದು ಜೀಪ್ ಬರುತ್ತೆ, ಬಂದು ಆ ಕಡೆಯಿಂದ ಕಾನ್ವಾಯ್ ಬರ್ತಾ ಇರುತ್ತೆ ಪಾಕಿಸ್ತಾನ ಆರ್ಮಿದು, ಬಂದು ಅದಕ್ಕೆ ಗುದ್ದಿ ಬಿಡುತ್ತೆ. ಅದರಲ್ಲಿ ಹದಿನೈದು ಸೈನಿಕರು ಅಲ್ಲೇ ಸ್ಥಳದಲ್ಲೇ ಸತ್ತು ಹೋಗಿದ್ದಾರೆ. ಹದಿಮೂರು ಜನ ಸೀರಿಯಸ್ ಇದ್ದಾರೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ಒಂದು ಹತ್ತು ಹನ್ನೆರಡು ಜನ ಸಿವಿಲಿಯನ್ಸು ಇದರಲ್ಲಿ ಸಾವಿಗೀಡಾಗಿದ್ದಾರೆ. ಅಂದರೆ ಯಾವ ಪಾಕಿಸ್ತಾನ ಭಾರತದ ವಿರುದ್ಧವಾಗಿ ಸೆಣಸಲಿಕ್ಕಾಗಿ ಉಗ್ರರನ್ನು ಸಾಕತ್ತೋ ಅಂಥ ಉಗ್ರರು ಇವತ್ತು ಸೈನಿಕರನ್ನು ಸಾಯಿಸ್ತಾ ಇದ್ದಾರೆ. ಹಾಗೆ ಸಾಯಿಸುವಂಥ ಉಗ್ರರ ಅಡ್ಡೆಗಳನ್ನು ಇವರು ಅತ್ಯಾಧುನಿಕಗೊಳಿಸ್ತಾ ಇದ್ದಾರೆ. ಎಂಥ ವಿಚಿತ್ರ, ಎಂಥ ವಿರೋಧಾಭಾಸ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.